ಈ ರಗಳ್ ಲುಕ್ ಅಲ್ಲಿ ಅಥವಾ ಈ ಪರ್ಫಾರ್ಮೆನ್ಸ್ ಓರಿಯಂಟೆಡ್ ಅಲ್ಲಿ ಅವರ ಮೃದುತ್ವ ಕೂಡ ಖಂಡಿತ ಮರೆಯಾಗಿದೆ ತೆರೆಯ ಮೇಲೆ ಅದೇ ರೀತಿಯಾಗಿ ಅದ್ಭುತವಾದಂತಹ ವರ್ಸಟೈಲ್ ಆಕ್ಟರ್ ನಾನು ಅನ್ನೋದನ್ನ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾ ಇರುವಂತಹ ನಮ್ಮೆಲ್ಲರ ಪ್ರೀತಿಯ ಸರ್ಗೂ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನ ಕೊಡ್ತಾ ಇದ್ದೀವಿ ನೇರವಾಗಿ ಸಂಗೀತ ಶೃಂಗೇರಿ ಅವರಿಗೆ ಎಲ್ಲರಿಗೂ ನಮಸ್ಕಾರ ಮೂರು ವರ್ಷದಿಂದ ಆಕ್ಚುಲಿ ನನಗೆ ಈ ಪ್ರಾಜೆಕ್ಟ್ ಬಂದಿದ್ದು ಅಂಡ್ ರಘು ಸರ್ ನನ್ನ ಕಾಲ್ ಮಾಡಿದ್ರು ಅದು ಮುಂಚೆ ಆಫ್ ಅಫ್ಕೋರ್ಸ್ ಥಾಮಸ್ ನನ್ನ ಕ್ಲಾಸ್ಮೇಟು ಅವ್ರು ನನಗೆ ಹೇಳಿದ್ರು ಇದೊಂದು ಮೂವಿ ಇದೆ ನಾನು ಈ ನಂಬರ್ ಕಳಿಸ್ಬೋದಾ ಅಂತ ಸೊ ರಘು ಸರ್ ನನಗೆ ಕಾಲ್ ಮಾಡಿದ ತಕ್ಷಣ ಮೊದಲಿಂದ ಹೇಳಿರೋದು ಈ ಮೂವಿ ನಾಯಕ ದಿಗಂತ್ ಅವರು ಅಂತ ಸೊ ಓಕೆ ನಾನು ಸ್ಕೂಲಲ್ಲಿ ಇರಬೇಕಿದ್ರೆ ಅವಾಗಿಂದ ನಾನು ಗಾಡಿ ಗಾಳಿಪಟ ನೋಡಿರ್ಬೇಕಿದ್ರೆ ನನಗೆ ಒಂದು ದೊಡ್ಡ ಕ್ರಶ್ ಇತ್ತು ದಿಗಂತ್ ಅವ್ರ ಮೇಲೆ ಆ್ಯಂಡ್ ಒಂದು ಹೀರೋಯಿನ್ ಆಗ್ಬಿಟ್ಟು ಮೂವೀಸ್ ಮಾಡ್ತಿರ್ಬೇಕಿದ್ರೆ ನಂಗೊಂದ್ ಕನ್ಸಿತ್ತು ದಿಗಂತೋರ್ ಜೊತೆ ಒಂದ್ ಮೂವಿ ಮಾಡ್ಬೇಕು ಅಂತ ಅಥವಾ ಮೀಟ್ ಮಾಡಿದ್ರು ಪರವಾಗಿಲ್ಲ ಅಂತ ಅನ್ಸ್ತಿತ್ತು ಅಂತ ಒಂದ್ ಸಂದರ್ಭದಲ್ಲಿ ಚಾರ್ಲಿ ಇನ್ನೂ ರಿಲೀಸ್ ಆಗಿರ್ಲಿಲ್ಲ ಚಾರ್ಲಿ ಆಗಿದ್ ತಕ್ಷಣ ಅಂದ್ರೆ ಒಂದ್ ಎರಡು ವರ್ಷ ಶೂಟ್ ನಡೀತಾನೆ ಇತ್ತು ಅವಾಗ ಬಂದಿರುವಂತ ಆಫರ್ ಇದು ಸೊ ನನ್ ರೆಕಗ್ನಿಶನ್ ಇರ್ಲಿಲ್ಲ ಇಂಡಸ್ಟ್ರಿಲಿ ಫಿಲ್ಮ್ ಇಂಡಸ್ಟ್ರಿಲಿನೂ ಅವಾಗ ನನಗೆ ಸಿಕ್ಕಿರೋ ಅವಕಾಶ ದಿಗಂತೋರ್ ಜೊತೆ ಆಕ್ಟ್ ಮಾಡ್ಬೇಕಂತದ್ದು ನಂಗೆ ಲಿಟ್ರಲಿ ಒಂದ್ ಕನ್ಸ ಏನಂತ ಸಾಧಿತ್ತು ಬಿಕಾಸ್ ಗಾಡಿಪಟ ಅಂತ ಮೂವಿ ಅಂಡ್ ಅವರು ಅವರ ಮುದ್ದತೆಯನ್ನು ನೋಡಿ ನಂಗೆ ಅನಿಸಿತ್ತು ಇವ್ರ ಜೊತೆ ಒಂದು ಲವ್ ಸ್ಟೋರಿ ಮಾಡಿದ್ರೆ ಎಷ್ಟು ಸೂಪರ್ ಆಗಿರುತ್ತೆ ಅಂತ ಆದ್ರೆ ಕತೆ ಕೇಳಿದ ಮೇಲೆ ಗೊತ್ತಾಯ್ತು ಆ ಲವರ್ ಬಾಯ್ ಜೊತೆ ಅಂತ ಆಕ್ಟ್ ಮಾಡಕ್ ಚಾನ್ಸ್ ಸಿಗಲ್ಲ ಬಟ್ ಒಂದು ರಗಡ್ ದಿಗಂಧರ್ ಜೊತೆ ಆಕ್ಟ್ ಮಾಡಕ್ ಚಾನ್ಸ್ ಸಿಗುತ್ತೆ ಅಂತ ಸೊ ಬಟ್ ಸ್ಟಿಲ್ ದಿಗಂಧರ್ ದಿಗಂಧರ್ ಅಲ್ವಾ ಅಂತ ಅನ್ಸಿ ತುಂಬಾ ಖುಷಿಯಾಗಿ ಮೂವಿ ಕಂಪ್ಲೀಟ್ ಆಯ್ತು ಅದ್ರ ಜೊತೆಗೆ ಒಂದು ಸಾಂಗ್ ಪ್ಲೇ ಆಯ್ತು ಸಿಹಿ ಜೀನಾವಳೆ ಅಂತ ಸೂಪರ್ ಸಾಂಗ್ ಆಕ್ಚುಲಿ ಸೂಪರ್ ಆಗಿ ಬಂದಿದೆ ಅಂದ್ರೆ ಲಿಟ್ರಲಿ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾರೆ ವೀರ್ ಸಮರ್ಥೋಡ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ಅನುರಾಧ ಅವರು ಕೂಡ ತುಂಬಾ ಚೆನ್ನಾಗಿ ಹಾಡಿದ್ದಾರೆ ಹಾರ್ಡ್ನ ಅದಕ್ಕೆ ಕೂಡ ನಾನು ಡಾನ್ಸ್ ಕೂಡ ಮಾಡಿದ್ದೀನಿ ಮಾಡಿದೀನಿ ಕೂಡ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸೊ ಅದ್ರ ಜೊತೆಗೆ ಸಾಂಗ್ ಅಲ್ಲಿ ನಾನು ಅವ್ರಿಗೆ ಹೇಳಿದ್ದೆ ಆ ಸಾಂಗ್ ಶೂಟ್ ನಡೀತಿರ್ಬೇಕಿದ್ರೆ ಹಿಂಗೆ ಇಟ್ಕೊಂಡಿದ್ದೀನಿ ರೊಮ್ಯಾಂಟಿಕ್ ಸಾಂಗು ನಾನು ಹಿಂಗೆ ಇದ್ ಕನ್ಸ ನನ್ಸ ಅಂತ ಹೇಳಿದ್ದೀನಿ ಯು ಯುನೋ ವಾಟ್

ಸೊ ಅದ್ರ ಜೊತೆಗೆ ನಂಗೆ ಸ್ಟೋರಿ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗಿತ್ತು ರಘು ಸರ್ ನರೇಟ್ ಮಾಡಿರೋ ಸ್ಟೈಲು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ಅದ್ರಲ್ಲಿ ಡೈಲಾಗ್ ನಂಗೆ ಹೇಳ್ಕೊಡ್ತಿರೋದು ಅಥವಾ ಹಿಂದಿನ ದಿವಸ ನಂಗೆ ಡೈಲಾಗ್ ಕಳಿಸ್ತಾ ಇದ್ರು ತುಂಬಾ ಸುಲಭ ಆಗ್ತಿತ್ತು ಅದಕ್ಕೆ ನಂಗೆ ಇಲ್ಲಿ ಇದು ಎಲ್ಲ ಹೌದು ಬಟ್ ಜೊತೆಗೆ ಯಾವಾಗ್ಲೂ ಶೂಟಲ್ಲಿ ನಮ್ಮ ಪ್ರೊಡ್ಯೂಸರ್ ಯಾವಾಗ್ಲೂ ಇರ್ತಿದ್ರು ಸೊ ರಘುವರ್ಧನ್ ಸರ್ ಇರ್ಬೇಕಿದ್ರೆ ಅವ್ರು ಬಂದ್ಬಿಟ್ಟು ಪಕ್ಕದಲ್ಲಿ ನಿಂತ್ಕೊಂಡು ಏನೋ ಅಂದ್ರೆ ಯಾವತ್ತು ಯಾರಿಗೂ ಗೊತ್ತಾಗ್ತಿಲ್ಲ ಇವ್ರು ಪ್ರೊಡ್ಯೂಸರ್ ಅಂತ ಅಂದ್ರೆ ಅಷ್ಟು ಬೆರೀತಿದ್ರು ನಮ್ ಜೊತೆ ಅಷ್ಟು ಚೆನ್ನಾಗಿ ಮಾತಾಡ್ತಿದ್ರು ಅವರೇ ಒಬ್ರು ಡೈರೆಕ್ಟರ್ ಆಗ್ಬಿಟ್ಟು ಒಂದ್ ಪ್ರೊಡ್ಯೂಸ್ ಮಾಡ್ತಿದಾರೆ ಅಂದ್ರೆ ಇಟ್ಸ್ ರಿಯಲಿ ಗ್ರೇಟ್ ಥಿಂಗ್ ಬಿಕಾಸ್ ಅವ್ರೆಲ್ಲೂ ಕೂಡ ಯಾರು ಒಂದ್ ದಿನ ಕೂಡ ಬಂದ್ಬಿಟ್ಟು ಹೀಗ್ ಮಾಡು ಹಾಗ್ ಮಾಡು ಅಂತ ಎಲ್ಲೂ ಕೂಡ ಏನು ಹೇಳಿದ್ದಿಲ್ಲ ಆ್ಯಂಡ್ ಈ ಮೇಡ್ ಶೋರ್ ನಾವ್ ಏನೇ ಮಾಡ್ತಿದ್ರು ಒಂದ್ ಕಂಫರ್ಟ್ಝೋನ್ ಎಲ್ಲರೂ ಸರಿಯಾಗಿ ಆಗ್ತಿದ್ಯಾ ಅಂತ ನೋಡ್ತಾ ಇರ್ತಿದ್ರು ಅಂಡ್ ಅಫ್ಕೋರ್ಸ್ ನನ್ ಪ್ರೇಮಕ್ಕೆಲ್ಲ ಕ್ಲಿಯರ್ ಆಗಿದೆ ಅದೇ ಸುಮ್ನೆ ಅಮೃತ ತುಂಬಾ ಒಳ್ಳೆಯವರು ಅದಕ್ಕೆ ನಾನು ಹೇಳ್ತಾ ಇರೋದು ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಇದುವರೆಗೂ ಕೂಡ ತುಂಬಾ ಅಂದ್ರೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ತುಂಬಾ ಒಳ್ಳೆ ಪ್ರೊಡ್ಯೂಸರ್ ನಿಮ್ಮಂತ ಪ್ರೊಡ್ಯೂಸರ್ ಇದ್ರೆ ಇನ್ನೂ ಸುಮಾರಷ್ಟು ಒಳ್ಳೆ ಒಳ್ಳೆ ಮೂವೀಸ್ ಕನ್ನಡಕ್ಕೆ ಸೂಪರ್ತಾ ಇರುತ್ತೆ ಇನ್ನೂ ಒಳ್ಳೆ ಒಳ್ಳೆ ಮೂವೀಸ್ ಮಾಡಿ ಸರ್ ಅಂತ ಹೇಳ್ಬೇಡ ಅದ್ರ ಜೊತೆಗೆ ನನ್ನ ಜೊತೆ ಅಮೇಸಿಂಗ್ ಆಕ್ಚುಲಿ ಏನ್ ಗೊತ್ತಾ ಒಂದು ಹೀರೋಯಿನ್ ಆದ್ರೆ ಬರೀ ಹೀರೋ ಜೊತೆ ಆಕ್ಟ್ ಮಾಡೋಕೆ ಅವಕಾಶ ಸಿಗುತ್ತೆ ಬಟ್ ನನಗೆ ಸೂಪರ್ ಸೂಪರ್ ಆಗಿರೋ ಕಲಾವಿದರ ಜೊತೆ ಆಕ್ಟ್ ಮಾಡುವಂತ ಚಾನ್ಸ್ ಸಂಪತ್ ಅವರು ಯಶ್ ಶೆಟ್ಟಿ ಅವರು ಕಾಕ್ರೋಚ್ ಸುತ್ತಿ ಅವರು ನಂಗೆ ಲಿಟ್ರಲಿ ಅಂದ್ರೆ ಓಕೆ ಆಕ್ಟರ್ ಜೊತೆ ಪರ್ಫಾರ್ಮೆನ್ಸ್ ಸಿಗುತ್ತೆ ಬಟ್ ಈ ಸೂಪರ್ ಆಕ್ಟರ್ಸ್ ಇರ್ತಾರಲ್ವ ಯಾರ ಜೊತೆ ಪ್ರತಿ ಸತಿ ಒಂದು ಸೀನ್ ಮಾಡ್ತಿರ್ಬೇಕಿದ್ರೆ ಏನಾದ್ರೂ ಒಂದು ಕಲಿಯಕ್ಕೆ ಸಿಗತ್ತೆ ಅದ್ ತುಂಬಾ ರೇರು ಅದ್ ನನಗೆ ಯೋರ್ ಜೊತೆ ಸಿಕ್ತು ರಘು ಸರ್ ಥ್ಯಾಂಕ್ ಯು ಸೋ ಮಚ್ ನಂಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಇಂಥ ಅಮೇಸಿಂಗ್ ಆಕ್ಟರ್ಸ್ ಜೊತೆ ನಂಗೆ ಆಕ್ಟ್ ಮಾಡ್ತೀವಿ ಮಾಡೋಕ್ಕೆ ಚಾನ್ಸ್ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ನಮ್ಮ ಡಿಸ್ಟ್ರಿಬ್ಯೂಟರಿಗೆ ನಾನು ಥ್ಯಾಂಕ್ ಇಷ್ಟ ಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ನಮ್ಮ ಈ ಮೂವಿನ ಜನರಿಗೆ ತಡ್ಸೋಕ್ಕೆ ಒಂದು ಮಾಧ್ಯಮ ಮಾಡಿಕೊಟ್ಟಿದ್ದಕ್ಕೆ ಆ್ಯಂಡ್ ಇಲ್ಲಿ ಬಂದಿರುವಂಥ ಎಲ್ಲ ಮೀಡಿಯಾದವರಿಗೆ ನನ್ನ ಮೊದಲನೇ ಮೂವಿಯಿಂದ ಇಲ್ಲಿಯವರೆಗೂ ಅದು ಯಾವ ತರನು ಸುದ್ದಿ ಆಗಿರ್ಲಿ ಅಂದ್ರೆ ಅದು ಹಿಟ್ ಆಗಿರಲಿ ಫ್ಲಾಪ್ ಆಗಿರ್ಲಿ ಏನೇ ಆದ್ರೂ ಕೂಡ ನೀವು ಎಂದೆಂದಿಗೂ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಾ ಅಂಡ್ ಇವತ್ತು ಕೂಡ ಇಲ್ಲಿ ಸೀರಿಯಲ್ ನೋಡಿ ಗೊತ್ತಾಗ್ತಾ ಇದೆ ನೀವು ಎಷ್ಟು ಒಂದು ಮೂವಿನ ಒಂದು ಒಳ್ಳೆ ಮೂವಿನ ಜನರಿಗೆ ತಡಿಸ್ಬೇಕು ಅಂತ ಎಷ್ಟು ಕಷ್ಟ ಪಡ್ತೀರಾ ಅಂತ ಥ್ಯಾಂಕ್ ಯು ಸೋ ಮಚ್ ಇದೇ ತರ ನಿಮ್ಮ ಸಪೋರ್ಟ್ ನಮ್ಮ ಜೊತೆ ಇದ್ರೆ ಖಂಡಿತವಾಗ್ಲೂ ಕನ್ನಡ ಇಂಡಸ್ಟ್ರಿ ತುಂಬಾ ಮುಂದೆ ಹೋಗುತ್ತೆ ಹೀಗೆ ಸಪೋರ್ಟ್ ಮಾಡ್ತಾನೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು